ನನಗೆ ನನ್ನ ತಂದೆ, ನನ್ನ ಅಪ್ಪ ನೆನಪಾಗ್ತಾರೆ. ಮೂವತ್ತು ನಲವತ್ತರ ವಯದಲ್ಲಿ ನನ್ನ ಅಪ್ಪ ಮಂಗಳೂರಿನ ಟೌನ್ ಹಾಲಿನಲ್ಲಿ ಭಾಷಣ ಮಾಡಿದರೆ ನಾನು ಅದಕ್ಕೆ ಹೋಗ್ತಿದ್ದ ಕಾಲ. ಜನ ಎಷ್ಟು ಬಂದದ್ದು ಅಂದರೆ ಕಡೆಗೆ ಟಿಕೆಟ್ ಇಡೋದಕ್ಕೆ ಶುರು ಮಾಡಿದರು ಉಡುಪಿಯ ಆ ಕಾಲದ ವಾಸುದೇವ್ ಭಟ್ ಅನ್ನುವ ವುಡ್ಲ್ಯಾಂಡ್ಸ್ ಹೋಟೆಲಿನ ಮಾಲಕರು. ಟಿಕೆಟ್ ಸೋಲ್ಡ್ ಔಟ್ ಆಗಿ ಆ ಮಂಗಳೂರಿನ ಟೌನ್ ಹಾಲಿನ ಹೊರಭಾಗದ ಉದ್ಯಾನದಲ್ಲಿ ಸ್ಪೀಕರ್ ಹಾಕಿ ಅಲ್ಲಿ ಕೂತು ಕೇಳುವಷ್ಟು ಜನ ಸೇರ್ತಿತ್ತು ಆ ಕಾಲಕ್ಕೆ. ಒಬ್ಬ ಕ್ರಿಕೆಟಿಗೆ ಜನ ಸೇರ್ತಾರೆ ಅಂದರೆ, ಯುವಕರೆಲ್ಲ ಸೇರಿದ್ದಾರೆ ಅಂದರೆ ದೊಡ್ಡ ವಿಷಯ ಏನು ಅಲ್ಲ. ಬಹಳ ವಿಶೇಷವಾದ ಒಂದು ಸಿನಿಮಾ ಬಂದಿದೆ ಅಂತೆ, ಇಡೀ ಊರಿನ ಯುವಕರೆಲ್ಲ ಅಲ್ಲಿ ಮುಗಿಬಿದ್ದಿದ್ದಾರಂತೆ ಟಿಕೆಟಿಗೆ ಅಂದರೂ ಬಹಳ ಏನು ಪರಿವರ್ತನೆಯ ಅಥವಾ ಅಂತತಃ ಯಾವುದೋ ಸಾಧನೆ ಮಾಡುವುದಕ್ಕೆ ಹೊರಟ ಯುವ ಪೀಳಿಗೆಯ ಸಂಕೇತವೂ ಅಲ್ಲ. ಆದರೆ ಒಬ್ಬ ಅಧ್ಯಾತ್ಮ ಮಾತನಾಡ್ತಾನೆ, ಅವನು ಭಗವಂತನ ಕುರಿತು ಹೇಳ್ತಾನೆ. ಹೇಳುವವನು ಮೂವತ್ತರ ಒಳಗಿನ ಒಬ್ಬ ವಯದವ. ಆ ಮೂವತ್ತರ ಒಳಗಿನ ವಯದ ಒಬ್ಬ ಹುಡುಗ ಆ ಮೂವತ್ತರ ಒಳಗಿನ ಅನೇಕ ಯುವ ಯುವತಿಯರ ಅನೇಕ ಮನಸ್ಸುಗಳನ್ನ ಎಳೆದು ತಂದು ಭಗವಂತನಿಗೆ ಜೋಡಿಸ್ತಾನೆ ಅಂದ್ರೆ ಅವನು ನಿಜವಾಗಿಯೂ ವಿನಯ. ನಾನು ನಿಜವಾಗಿಯೂ ವಿನಯ ವಾರಣಾಸಿ ಅಂತೂ ಹೇಳಬೇಕು, ವಿನಯ ಅಂತಲೂ ಹೇಳಬೇಕು. ಯಾಕೆ ಅಂದ್ರೆ ನಮ್ಮ ಅಪ್ಪ ವಿಷ್ಣು ಸಹಸ್ರನಾಮದ ಪ್ರತಿ ಶಬ್ದಕ್ಕೆ ಅರ್ಥ ಬರೆಯುವಾಗ ವಿನಯ ಅನ್ನುವ ಶಬ್ದಕ್ಕೆ ಬರೆದಿರುವ ಅರ್ಥ ವಿಶೇಷವಾಗಿ ಪ್ರಚೋದಿಸುವವನು ಅಂತ. ಆ ಅರ್ಥದಲ್ಲಿ ಕೂಡ ವಿಶೇಷವಾಗಿ ಪ್ರಚೋದಿಸುವವರು ಇಲ್ಲಿಯೇ ಬೆಂಗಳೂರಿನ ಮಲ್ಲೇಶ್ವರದಲ್ಲೇ ಇದ್ದು ನಮಗೆಲ್ಲ ಸಿಕ್ಕದೆ ನಮ್ಮನ್ನು ಅನಾಥರನ್ನಾಗಿಯೇ ಉಳಿಸಬೇಕು ಅನ್ನುವ ಮಹಾ ಒಂದು ಹುನ್ನಾರ ಇದ್ದ ಹಾಗೆ ಗುಟ್ಟಾಗಿಯೇ ಉಳಿದು ಎಲ್ಲೋ ವಿಡಿಯೋಗಳಲ್ಲಿ ಕಾಣಿಸುವಾಗ ಬಹುಶಃ ವಾರಣಾಸಿಯಲ್ಲಿರಬೇಕು ಅಂತ ಕಾಶಿಯಲ್ಲಿ ಹುಡುಕುವ ಹಾಗೆ ಮಾಡಿ, ಕಾಶಿಯಲ್ಲಿ ಅವರು ಅಲ್ಲಿಯವರೇ ಅಂತ ಯಾರಿಂದಲೋ ತಿಳಿದು ಹಾಗಾದ್ರೆ ಬೆಂಗಳೂರಿನಲ್ಲಿ ಎಲ್ಲಿ ಅಂತ ಹುಡುಕುವ ವೇಳೆಗೆ ಅವರು ಅವರ ಒಂದು ಮೇಲ್ I D, ಅದು ಮೇಲ್ ಅಂದ್ರೆ ಫೀಮೇಲು ಅಲ್ಲ ಮೇಲು ಅಲ್ಲ, ಅಂಥದ್ದೊಂದು I D ಸಿಕ್ಕು ಅದರ ಮುಖಾಂತರ ನಮ್ಮ ಗಾಳಕ್ಕೆ ಸಿಕ್ಕ ಆ ಪುಣ್ಯದ ಸುಕೃತ ಕಾರಣವಾಗಿ ಇವತ್ತು ವಿನಯ ವಾರಣಾಸಿ ಇದ್ದಾರೆ. ನೀವೆಲ್ಲರೂ ಇದ್ದೀರಿ, ಅವರ ಕಾರಣವಾಗಿ ನೀವಿದ್ದೀರಿ. ಆದರೆ ನಮಗೆ ಏನು ಸಂತೋಷ ಗೊತ್ತಾ? ವಿನಯ ವಾರಣಾಸಿ ನಿಮ್ಮನ್ನು ಗೋವಿಂದನಾಮ ಮಹಿಮೆಗೆ ಕರ್ಕೊಂಡು ಹೋಗುವುದಕ್ಕಾಗಿ ಕರೆದಿದ್ದಾರೆ. ಅದು ಅಪ್ಪನನ್ನೂ ಕೂಡ ತೋರುವ ಭಾಗ ಅಂತ ನಮಗೆ ಗೊತ್ತು. ಯಾಕೆಂದ್ರೆ ನಾನು ಅವರನ್ನು ಅಚಾನಕ್ಕಾಗಿ, ನಾನು ಆಕಸ್ಮಿಕ ಅಂದ್ರೆ ನನಗೆ ಗೊತ್ತೇ ಇರಲಿಲ್ಲ, ಇಲ್ಲಿ ಇದ್ದಾರೆ ಕೃಷ್ಣ ಅನ್ನುವ ಒಬ್ಬ ಹಿರಿಯರು, ಅವರ ನನ್ನನ್ನು ವೇಣುಗೋಪಾಲ ದೇವಸ್ಥಾನ ಮಲ್ಲೇಶ್ವರಕ್ಕೆ ಬರಲೇಬೇಕು ಅಂತ ಕರೆದಾಗ ಹೋಗಿದ್ದೆ. ಹೋದದ್ದು ದೇವದರ್ಶನಕ್ಕೆ. ಸಂದರ್ಭ ಹೀಗೆ ಎಲ್ಲ ದೇವರ ದರ್ಶನಗಳನ್ನು ಮುಗಿಸಿದ ನಂತರ ಒಂದು ಜಾಗಕ್ಕೆ ನಿಂತು ಕೃಷ್ಣ ಅವರು ಇಲ್ಲಿಯೇ ವಿನಯ ವಾರಣಾಸಿ ಅವರು ನಿಂತು ಆ ನರಸಿಂಹನ ಮುಂದೆ ಪ್ರಹ್ಲಾದನ ಶಕ್ತಿ ಮತ್ತು ಪ್ರಹ್ಲಾದನ ಭಕ್ತಿ ಮತ್ತು ನರಸಿಂಹನ ಶಕ್ತಿ ಅನ್ನುವ ವಿಷಯ ಮಾತಾಡಿದ್ರು ಅನ್ನುವ ವಾಕ್ಯ ಮುಗಿಯುವಾಗ ವಿನಯ್ ವಾರಣಾಸಿಯವರು ಬಂದರು. ನನಗೂ ಗೊತ್ತಿಲ್ಲ, ಕೃಷ್ಣ ಅವರಿಗೂ ಗೊತ್ತಿಲ್ಲ, ಸ್ವತಃ ವಿನಯ ವಾರಣಾಸಿಯವರಿಗೂ ಗೊತ್ತಿಲ್ಲ. ಆಕಸ್ಮಿಕಗಳು ಭಗವಂತನಿಂದ ಸಂಭವಿಸ್ತವೆ. ನನ್ನ ಗುರುಗಳದೊಂದು ಮಾತು ಇದೆ, ಕೂಡುವುದು ದೇವನಿಯಮ, ಕಳೆದುಕೊಳ್ಳುವುದು ಅಹಂಕಾರದಿಂದ ಅಂತ ನನ್ನ ಗುರುಗಳ ಮಾತು. ಕೂಡುವುದು ದೇವನಿಯಮ, ಕಳೆದುಕೊಳ್ಳುವುದು ಅಹಂಕಾರದಿಂದ. ನಾವು ಕೂಡಿದ್ದು ಆ ಕ್ಷಣ ಅಲ್ಲಿ ಆ ಯೋಗ ನರಸಿಂಹನ ಮುಂದೆ ಕೃಷ್ಣ ಅವರ ಸೇತುವೆಯ ಕಾರಣವಾಗಿ ಮತ್ತು ಶ್ರೀ ವಿನಯ್ ಅವರ ಮತ್ತು ನಮ್ಮ ಒಳಗೊಂದು ಯಾವುದೋ ಒಂದು ಸ್ರೋತ ಇದೆಯಲ್ಲ, ಅದು ಅವನನ್ನು ಬೆಸೆಯುವ ಸ್ರೋತ, ಅದು ಕೂಡಿಸಿದೆ ಅಂತ ನಾನು ಭಾವಿಸಿ ಆ ಕ್ಷಣವನ್ನು ಮತ್ತೊಮ್ಮೆ ರೋಮಾಂಚಕವಾದ ಆ ಸನ್ನಿವೇಶವನ್ನು ನಿಮ್ಮ ಮುಂದೆ ನೆನೆಯುವಾಗಲೂ ಕೂಡ ಭಕ್ತಿಯಿಂದ ಭಕ್ತಿ ಪೂರ್ವಕವಾಗಿ ಆ ಪ್ರಹ್ಲಾದನಿಗೂ ಆ ನರಸಿಂಹನಿಗೂ ವಂದಿಸಿ, ನಮಗೆ ಅಮೆರಿಕದಿಂದ ನಮ್ಮ ಮಿತ್ರ ಶ್ರೀವತ್ಸ ಬಲ್ಲಾಳ್ ಬಂದಿದ್ದಾರೆ. ಅವರು ಅಪ್ಪನ ಮನೆಯ ಪಕ್ಕಕ್ಕೆ ಇರುವ ನಮ್ಮ ಸಂಬಂಧಿಯೂ ಹೌದು, ನಮ್ಮ ಮನೆಯಲ್ಲಿ ಆಟ ಆಡಿದ ಹುಡುಗ ಕೂಡ ಹೌದು. ಅವನು ವಾಸ್ತವಿಕ ಬಾಲಮಧ್ವ ಪಾತ್ರ ಮಾಡಿದವ ಮಧ್ವಾಚಾರ್ಯ ಸಿನಿಮಾದಲ್ಲಿ. ಈ ಎಲ್ಲ ಕಾರಣಕ್ಕಾಗಿ ವಿನಯ ವಾರಣಾಸಿಯವರನ್ನ ಆಂಗ್ಲ ಭಾಷೆಯಲ್ಲೂ ಒಂದು ಪರಿಚಯವನ್ನ ಶ್ರೀವತ್ಸ ಬಲ್ಲಾಳ್ ಮಾಡ್ತಾರೆ. ವಿನಯ ವಾರಣಾಸಿಯವರು ಕನ್ನಡದಲ್ಲೂ ಇಂಗ್ಲಿಷ್ನಲ್ಲೂ ಬೆಸೆದು ಮಾತನಾಡ್ತಾರೆ ಅಂತ ಹೇಳಿದ್ದಾರೆ. ಈಗ ಶ್ರೀವತ್ಸ ಬಲ್ಲ ಬಲ್ಲಾಳ್ ಪರಿಚಯಿಸ್ತಾರೆ. ಶ್ರೀವತ್ಸ ಅಮೆರಿಕದ ಫಿಲಡೆಲ್ಫಿಯಾದಲ್ಲಿರ್ತಾರೆ. ಬೆಂಗಳೂರಿನಿಂದ ನಾವು ಈಗ bannanje ತೊಂಬತ್ತರ ನಮನ ಮಾಡುವುದರ ಒಂದು ಭಾಗವಾಗಿ ಅಮೆರಿಕದಲ್ಲಿ ನಮ್ಮ ಕಾರಣವಾಗಿಯೂ ಕೆಲಸ ಮಾಡ್ತಿದ್ದಾರೆ.
ನಮಸ್ಕಾರ ಎಲ್ರಿಗೂ. So it's my privilege to introduce uh, Sri Vinay Varanasi, an artist and a storyteller, to all of you. Vinay Lakshmi Varanasi is a storyteller and artist who brings age-old narratives to life through a rich tapestry of symbolism, philosophy, and imagination. Drawing from the Ramayana, Mahabharata, and the Puranas, he weaves stories that resonate across generations and geographies. He has shared his work at prestigious cultural spaces, including the Nita Mukesh Ambani Cultural Center, India International Center, Delhi, Bangalore International Center, and many others. In addition, he has presented research at cultural conferences and created unique experiences that blend storytelling with music, movement, and philosophy, often in collaboration with leading classical artists.
As the founder of Shuka, a platform dedicated to reviving and reimagining timeless stories through immersive events, productions, and workshops, Vinay has led work that has received wide appreciation. Shuka's premieres have been well received across cities in India, earning critical acclaim from their fellowship and depth. Vinay has also performed internationally, bringing his narratives to diverse audiences in Malaysia, Zurich, Stuttgart, Frankfurt, Bhakti Marga, and Dubai, among others. His storytelling seeks to foster connection and reflections rooted in their belief that ancient stories continue to offer deep insights and relevance in today's world. Thank you.
Srivatsa, ದಯವಿಟ್ಟು ಶ್ರೀವತ್ಸ ಮಲ್ಲೇಪುರಂ ಅವರು ನಮ್ಮ ಪ್ರತಿಷ್ಠಾನದ ಪರವಾಗಿ ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಬೇಕು. ಧನ್ಯವಾದಗಳು ಶ್ರೀವತ್ಸ, ಅಪ್ಪನ ನೆನಪಿನ ಭಾಗವಾಗಿ ಧನ್ಯವಾದಗಳು. ಇನ್ನು ಮುಂದಿನ ಬಹುತೇಕ ಐವತ್ತೈದು ನಿಮಿಷಗಳು, ಆ ಬಳಿಕದ ಐದು ನಿಮಿಷ ಅವರು ಒಂದು ಹಾಡಿನ ಮೂಲಕ ಮುಕ್ತಾಯ ಮಾಡ್ತಾರೆ ಅಂತ ಕೇಳಿಕೊಂಡಿದ್ದಾರೆ. ಇನ್ನು ಮುಂದಿನ ಐವತ್ತೈದು ನಿಮಿಷಗಳ ಕಾಲ ನಮ್ಮನ್ನು ವಿಶೇಷವಾಗಿ ಪ್ರಚೋದಿಸುವ ವಿನಯ್ ವಾರಣಾಸಿ.